ಎಂಥ ಹಂಬಲದಿಂದ ಕೂಡಿರಬೇಕು ಅಂತ ಅದು ಬಹಳ ಮುಖ್ಯವಾಗಿರುತ್ತೆ. ಲಿಂಗಾರ್ಚನೆಗೆ ಹಂಬಲ ಬಹಳ ಮುಖ್ಯ. ಲಿಂಗಾರ್ಚನೆಗೆ ಏನು, ಸಂಸಾರಕ್ಕೂ ಕೂಡ ಹಂಬಲನೇ ಮುಖ್ಯ. ಹಂಬಲ, ಪ್ರೇಮ, ಉತ್ಕಟ, ಅದಮ್ಯ ಅಂತ ಶಬ್ದ ಬಳಸ್ತೀವಲ್ಲ, ಉತ್ಕಟವಾದ ಪ್ರೇಮವೇ ಸಂಸಾರದ ಬುನಾದಿ ಆಗಿರ್ತದೆ. ಉತ್ಕಟ ಅದಮ್ಯವಾಗಿರ್ತಕ್ಕಂತಹ ಪ್ರೀತಿಯೇ ಸಂಸಾರಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಹಾಗೆಯೇ ಲಿಂಗಾರ್ಚನೆಯು ಕೂಡ ಉತ್ಕಟವಾದ, ಅದಮ್ಯವಾದ, ಹಂಬಲ ಪೂರಿತವಾಗಿರ್ತಕ್ಕಂತಹ ಭಾವ ತುಂಬಿರಬೇಕು ಅಂತ. ಇಂಥ ಹಂಬಲ ತುಂಬಿರ್ತಕ್ಕಂತಹ ಭಾವ ಹೇಗಿರ್ತದೆ? ಸಾಮಾನ್ಯವಾಗಿ ಪೂಜೆ ನಾವು ನೋಡ್ತೀವಿ. ಒಂದು ಶಾರೀರಿಕ ಪೂಜೆ ಇರ್ತದೆ, ಇನ್ನೊಂದು ಮಾನಸಿಕ ಪೂಜೆ ಇರ್ತದೆ, ಇನ್ನೊಂದು ಆತ್ಮಿಕವಾದ ಪೂಜೆ ಇರ್ತದೆ. ಶಾರೀರಿಕವಾದ ಪೂಜೆ ಹೇಗಿರ್ತದೆ ಅಂತ ಕೇಳಿದ್ರೆ ಸಾಮಗ್ರಿ ಸಹಿತವಾಗಿರ್ತದೆ. ಅಷ್ಟವಿಧಾರ್ಚನೆ ಅಂತ ನಾವು ಹೇಳ್ತೀವಿ. ಈ ಅಷ್ಟವಿಧಾರ್ಚನೆ ಹೂವು ತಗೊಳ್ಳೋದು, ಪತ್ರೆ ತಗೊಳ್ಳೋದು, ಗಂಧ ತಗೊಳ್ಳೋದು, ವಿಭೂತಿ ತಗೊಳ್ಳೋದು, ನೀರು, ಧೂಪ, ದೀಪ, ಆರತಿ, ಇವುಗಳೆಲ್ಲವುಗಳಿಂದ ಕೂಡಿರ್ತಕ್ಕಂಥದ್ದು. ಇದೊಂದು ಪೂಜೆ ಮಾಡಿ ಮುಗಿಸೋದದ ಅಂತೇನು ಮುಗಿಸ್ತೀವಲ್ಲ, ಶರೀರದಿಂದ ಮಾಡುವ ಪೂಜೆ ಶಾರೀರಿಕ ಪೂಜೆ. ಇನ್ನು ಎರಡನೇದಾಗಿರ್ತದೆ ಮಾನಸಿಕ ಪೂಜೆ. ಶರೀರ ಸಮಾಧಾನಕ್ಕೆ ನಾವು ಪೂಜೆ ಮಾಡ್ತಾ ಇದ್ದೀವಿ, ನಾವು ಕೂಡ ಭಕ್ತರಿದ್ದೀವಿ ಅಂತನ್ನುವ ಭಾವಕ್ಕಾಗಿ ಮಾಡುವ ಪೂಜೆ ಏನದ, ಇದು ಶಾರೀರಿಕ ಪೂಜೆ. ಇನ್ನು ಎರಡನೇದಾಗಿ ಮಾನಸಿಕವಾಗಿರ್ತಕ್ಕಂಥದ್ದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಕೊಡ್ತಕ್ಕಂಥದ್ದು, ಮನಸ್ಸಿಗೆ ನೆಮ್ಮದಿ ಕೊಡ್ತಕ್ಕಂಥದ್ದು. ಮೊದಲನೇ ಪೂಜೆಯಲ್ಲಿ ಭೌತಿಕವಾದ ಸಂಪತ್ತನ್ನು ಕೇಳಿ, ಭೌತಿಕವಾದ ಆರೋಗ್ಯವನ್ನು ಕೇಳಿ, ಭೌತಿಕವಾದ ಸಂಸಾರವನ್ನು ಕೇಳಿ ಮಾಡ್ತಕ್ಕಂಥದ್ದು ಶಾರೀರಿಕ. ಇನ್ನು ಎರಡನೇದಾಗಿ ಭೌತಿಕದ ಆಚೆಗೆ ಸ್ವಲ್ಪ ಮಾನಸಿಕ ನೆಮ್ಮದಿಗಾಗಿ ಪಡಿತಕ್ಕಂಥದ್ದು ಅದು ಮಾನಸಿಕ ಪೂಜೆ. ಇನ್ನು ಮೂರನೇದು ಬರ್ತದೆ ಆತ್ಮಿಕ ಪೂಜೆ. ಇದು ಶಾರೀರಿಕ ಮತ್ತು ಮಾನಸಿಕ ಮೀರಿರ್ತಕ್ಕಂಥದ್ದು ಆತ್ಮಿಕ ಪೂಜೆ. ಆತ್ಮ ಪೂಜೆ ಅಂದರೆ ಇದು ಸಾಮರಸ್ಯದ ಪೂಜೆ. ಇಲ್ಲಿ ಏನೇನೇನೇನು ಬಯಕೆ ಇಲ್ಲ, ಕೇವಲ ಸಮರಸಗೊಳ್ಳುವಿಕೆ, ಒಂದಾಗುವಿಕೆ ಮಾತ್ರ ಇದೆ. ವಿಚಾರ ಮಾಡ್ರಿ ನೀವು, ಒಂದಾಗುವ ಹಂಬಲ ಎಲ್ಲಿರ್ತದೋ ಅಲ್ಲಿ ಬೆಳ್ಳಿ ಬಂಗಾರ ಸಂಬಂಧ ಏನೂ ಇರೋದಿಲ್ಲ. ಕೇವಲ ಒಂದಾಗೋದು ಮಾತ್ರ ಹಂಬಲ ಇರ್ತದೆ. ಸಾಮಾನ್ಯವಾದ ದೈಹಿಕ ಸಂಬಂಧದಲ್ಲಿಯೇ ಈ ಭೌತಿಕವಾದ ಸಂಪತ್ತು ದೂರಾಗಿ, ಭೌತಿಕವಾಗಿರ್ತಕ್ಕಂಥ ಎಲ್ಲ ಆಸೆ ಆಕಾಂಕ್ಷೆಗಳು ದೂರಾಗಿ ಒಂದಾಗ್ತಕ್ಕಂಥದ್ದು ಮಾತ್ರ ಹಂಬಲ ದೈಹಿಕ ಸಂಬಂಧದಲ್ಲಿಯೂ ಕೂಡ ಇರ್ತದೆ. ಆದರೆ ಅದಕ್ಕೆ ಮೀರಿರ್ತಕ್ಕಂಥ ಆತ್ಮಿಕ ಸಂಬಂಧದಲ್ಲಿ ಲೌಕಿಕವಾಗಿರ್ತಕ್ಕಂಥ ಯಾವುದೇ ಆಸೆ ಆಕಾಂಕ್ಷೆಗಳು, ಭೌತಿಕವಾಗಿರ್ತಕ್ಕಂಥ ಸಂಪತ್ತು ಯಾವುದೂ ಇಲ್ಲದ ಹಾಗೆ ಇರ್ತಕ್ಕಂಥದ್ದು ಇದು ಅಲೌಕಿಕವಾಗಿರ್ತಕ್ಕಂಥದ್ದು, ಆತ್ಮಿಕವಾಗಿರ್ತಕ್ಕಂಥ ಪೂಜೆ ಅಂತ ನಾವು ಹೇಳ್ತೇವೆ.
ಈಗ ನಾವು ವಿಚಾರ ಮಾಡಬೇಕು, ನಮ್ಮಲ್ಲಿ ಯಾವ ಪೂಜೆ ಇದೆ ಅಂತ. ಯಾವ ಪೂಜೆ ನಾವು ಮಾಡ್ತಾ ಇದ್ದೀವಿ? ಶಾರೀರಿಕ ಮಾಡ್ತಾ ಇದ್ದೀವಾ, ಮಾನಸಿಕ ಪೂಜೆ ಮಾಡ್ತಾ ಇದ್ದೀವಾ, ಅಥವಾ ಆತ್ಮಿಕವಾದ ಪೂಜೆ ಮಾಡ್ತಾ ಇದ್ದೀವಾ? ಇದನ್ನು ನಾವು ನೋಡಿದ್ರೆ ನಮಗೆ ನಾವೇ ನೋಡ್ಕೊಳ್ಬೇಕು, ಯಾವುದಿದೆ, ನಾವು ಯಾವ ಸ್ತರಕ್ಕೆ ನಿಂತಿದ್ದೀವಿ ಪೂಜಿಸ್ಲಿಕ್ಕೆ. ಲಿಂಗ ಕೊಟ್ಟಿದ್ದಾರೆ, ಪೂಜಿಸಬೇಕು, ಇಲ್ಲದಿದ್ರೆ ಮತ್ತೇನಾರ ಆದೀತು ಅಂತ ಪೂಜಿಸೋದು ಭಯ ಸಹಿತವಾಗಿರ್ತಕ್ಕಂಥ ಶಾರೀರಿಕ ಪೂಜೆ. ಇನ್ನು ನಮ್ಮ ಕಷ್ಟ ಸುಖಗಳಿಗೆ ದೇವರೇ ಕಾರಣ ಆಗಿದ್ದಾನೆ, ಸುಖ ನೀಡಲಿ ಅಂತ ಪೂಜೆ ಮಾಡ್ತಕ್ಕಂಥದ್ದು ಮಾನಸಿಕವಾಗಿರ್ತಕ್ಕಂಥ ಪೂಜೆ. ಇವೆರಡನ್ನೂ ಮೀರಿ ನನ್ನ ಮೂಲ ಸ್ವರೂಪ ಲಿಂಗವೇ, ನಾನು ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ಪರಮಾತ್ಮನೇ ಇದ್ದೇನೆ, ಆ ಪರಮಾತ್ಮನೊಂದಿಗೆ ಒಂದು ಗೂಡಲು ಲಿಂಗ ಒಂದು ಸಾಧನ ಅಂತ ತಿಳ್ಕೊಂಡು ಹಂಬಲ ತುಂಬಿದ ಮನದಿಂದ ಅದು ನಾನು ಬೇರೆ ಅಲ್ಲ, ಅದು ನಾನು ಬೇರೆ ಅಲ್ಲ, ಅದು ನಾನು ಒಂದೇ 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 ಅನ್ನುವ ಭಾವದಿಂದ ಒಂದೆಂಬೆನೆ ಎರಡಾಗಿದೆ, ಎರಡೆಂಬೆನೆ ಈಗ ಒಂದಾಗುವಿಕೆ ಇದೆ ಅನ್ನುವ ಭಾವ ತುಂಬಿ ಮಾಡತಕ್ಕಂಥದ್ದೇ ಆತ್ಮಿಕವಾದ ಪೂಜೆ. ಇದು ಈ ಪೂಜೆಯ ಹಂಬಲ ಹೇಗಿರ್ತದೆ ಅಂತ ಕೇಳಿದ್ರೆ, ತಾಯಿಯನ್ನು ಕಳೆದುಕೊಂಡ ಮಗುವಿನ ಹಂಬಲ ಹೇಗಿರ್ತದೋ, ಪ್ರೇಮಿಯನ್ನು ಕಳೆದುಕೊಂಡ ಪ್ರೇಯಸಿಯ ಹಂಬಲ ಹೆಂಗಿರ್ತದೋ, ಅದೇ ರೀತಿಯಾಗಿ ಸಮುದ್ರವನ್ನು ಕೂಡಬೇಕಾದ ನದಿಯ ಹಂಬಲ ಹೇಗಿರ್ತದೆ? ಅದಕ್ಕೆ ಯಾವುದೇ ರೀತಿಯ ಸಮಾಧಾನ ಇರಲ್ಲ. ಏನಿರ್ತದೆ? ಬೇಚೈನಿ ಅಂತೀವಲ್ಲ, ಹಾಗೆ ಬೇಚೈನಿ ಇರ್ತದೆ. ನಾವು ನೋಡ್ಕೊಳ್ಬೇಕು, ನಮಗೆ ಲಿಂಗ ಪೂಜೆ ಮಾಡೋ ಬೇಚೈನಿ ಎಂದರಾಗ್ಯದ, ಎಂದರಾಗ್ಯದ ಬೇಚೈನಿ ನಮಗೆ? ಎಂದೆಂದೆಂದಾಗಿಲ್ಲ. ಯಾರಿಗಾರ ನೋಡ್ಬೇಕಂತೀವಿ, ಅವ್ರಿಗೆ ನೋಡೋದಿದ್ರೆ ಬೇಚೈನಿ ಆಗ್ತದೆ. ಯಾರ್ದಾರ ಜೊತೆ ಮಾತಾಡ್ಬೇಕಂತೀವಿ, ಮಾತಾಡೋದಿದ್ರೆ ಬೇಚೈನಿ ಆಯ್ತದ. ಏನೋ ಉಣ್ಬೇಕಂತೀವಿ, ಉಣ್ಣದಿದ್ರೆ ಬೇಚೈನಿ ಆಗ್ತದೆ. ಅಲ್ಲಿ ಹೋಗಿ ನೋಡ್ಬೇಕು ಯಾವುದೋ ಪ್ರದೇಶ ಅಂತೀವಿ, ಅದು ಹೋಗದಿದ್ರೆ ಬೇಚೈನಿ ಆಯ್ತದ. ಈ ಲೋಕದಲ್ಲಿ ಬೇಚೈನಿಗೆ ಭಾಳ ಕಾರಣ ಅದಾವ. ಆದರೆ ನಮ್ಮ ಬೇಚೈನಿಗೆ ಲಿಂಗವೇ ಕಾರಣ ಎಂದಾರಾಗ್ಯದ? ಲಿಂಗ ಪೂಜೆ ಮಾಡದಿದ್ರೆ ನಾವು ಬೇಚೈನಿ ಆಗಿವ ಎಂದಾದರೂ? ಇಲ್ಲವೇ ಇಲ್ಲ. ನೆನಪಿಡಬೇಕು, ಒಳಗೊಂದು ಒತ್ತಡ, ಒಳಗೊಂದು ನೋವು ಇಲ್ಲದೇ ಇದ್ದರೆ ಎಂದೆಂದೂ ಕೂಡ ಲಿಂಗ ಪೂಜೆ, ನಿತ್ಯ ಲಿಂಗಾರ್ಚನೆ ಆಗೋದಿಲ್ಲ. ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದೀವಿ, ಹರಿವ ನದಿಗೆ ಏನೇ ಅಡ್ಡಲಾಗಿ ಬರಲಿ, ಗುಡ್ಡ ಅಡ್ಡ ಬಂದರೆ ಸುತ್ತುವರೆದು ಹೋಗ್ತದೆ, ಮಣ್ಣು ಅಡ್ಡ ಬಂದರೆ ಭೇದಿಸ್ಕೊಂಡು ಹೋಗ್ತದೆ. ಈಗ ಏನೇ ಬಂದರೂ ಕೂಡ ತನ್ನ ಹಾದಿಯೇ ಅಡ್ಡವಾಗಿ ಬಂದಿರತಕ್ಕಂತಹ ಎಲ್ಲ ವಸ್ತುಗಳನ್ನು ಭೇದಿಸ್ಕೊಂಡು, ಛೇದಿಸ್ಕೊಂಡು, ಬಳಸಿಕೊಂಡು ಹೋಗ್ತಕ್ಕಂತಹ ಒಂದು ಹಂಬಲ, ಅದಮ್ಯವಾಗಿರ್ತಕ್ಕಂಥ ಬಯಕೆ ನದಿಗದ, ಅದಕ್ಕೇನೆ ಅದು ಹಾಗೆ ತುಂಬಿ ಹರಿತಾ ಇರ್ತದೆ. ಹಾಗೆ ಮನವೂ ಕೂಡ ಎಲ್ಲಿಗೆ ಹರಿಬೇಕು? ಅತ್ತಲಿತ್ತ ಹೋಗದಂತೆ, ಎತ್ತನೂ ಹೋಗಬಾರ್ದು, ಅತ್ತಲೇ ಹರಿಬೇಕು, ಅತ್ತಲೇ ಹರಿಬೇಕು, ಅತ್ತಲೇ ಹರಿಬೇಕು.
ಎತ್ತೆತ್ತ ನೋಡಿದಡತ್ತತ್ತ ಅದೇ ಕಾಣಬೇಕು, ಅದೇ ಕಾಣಬೇಕು. ಹಾಗೆ ನಮ್ಮ ಮನ ಯಾವಾಗ ಆಗ್ತದೋ, ಭೂಮಿಯಲ್ಲಿ ಒಂದು ಬೀಜ ಬಿತ್ತು ಅಂತ ಕೇಳಿದ್ರೆ ಮಣ್ಣು ನೀರಿನ ಉಷ್ಣದ ಒತ್ತಡದಿಂದ ಅದು ಹೇಗೆ ಬೆಳಗಾಗದ್ರೊಳಗೊಂದು ಅಂಕುರ ಅದರಲ್ಲಿ ಮೂಡ್ತದೋ, ಅದೇ ರೀತಿಯಾಗಿ ನಮ್ಮ ಅಂಗದ ಮೇಲೆ ಲಿಂಗದ ಬೀಜ ಬಿದ್ದಿದೆ ಅಂದರೆ ನಮ್ಮೊಳಗೊಂದು ಅದಮ್ಯವಾದ ಒತ್ತಡ ಇರಬೇಕು, ಅದಮ್ಯವಾದ ನೋವು ಇರಬೇಕು. ಯಾವ ನೋವು ಇರಬೇಕು? ಅಗಲಿಕೆಯ ನೋವಿರಬೇಕು. ಅಂಥ ಅಗಲಿಕೆಯ ನೋವು ಅದಮ್ಯವಾಗಿರ್ತಕ್ಕ, ಅದಮ್ಯ ಅಂದರೆ ಒತ್ತಿಡಲಿಕ್ಕೆ ಆಗದೇ ಇರತಕ್ಕಂತಹ ಭಾವದ ಒತ್ತಡ ಯಾವ ಮನಸ್ಸಿಗಿದೆಯೋ ಆ ಮನಸ್ಸಿಗೆ ದೇವದ್ವಾರ ತೆರೀತದೆ. ಎಲ್ಲರಿಗೂ ತೆರೀತದೆ, ಅವ್ರಿಗೊರ್ಗನ್ನ ಭೇದ ಇಲ್ಲವೇ ಇಲ್ಲ. ಹಂಬಲ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂತಹ ಹಂಬಲ ಇರಬೇಕು. ನಮ್ಮ ಹಂಬಲಕ್ಕಿಂತಲೂ ಕುತೂಹಲ, ಇದು ಹಿಂಗೆ ಪೂಜೆ ಮಾಡಿದ್ರೆ ಇದು ಸಿಗ್ತದಂತ, ಇದು ಪೂಜೆ ಮಾಡಿದ್ರೆ ಹಿಂಗೆ ಆಗ್ತದಂತ, ಬರೀ ಕುತೂಹಲ ಇದ್ದರೆ ಏನೇನಾಗಲ್ಲ. ಹಂಬಲ ತುಂಬಿರಬೇಕು. ಅಂತ ಒತ್ತಡಕ್ಕೆ ನೀವು ನೋಡ್ರಿ, ಒತ್ತಡ ಎಷ್ಟಿರ್ತದೆ, ನೀರಿನ ಒತ್ತಡ ಎಷ್ಟಿರ್ತದೆ ಅಂದರೆ ಡ್ಯಾಮ್ಗಳು ಕೊಚ್ಕೊಂಡು ಹೋಗ್ತವೆ. ಈಗ ನೋಡ್ರಿ ಎಷ್ಟು ಎಂತೆಂಥ ಪ್ರವಾಹಗಳು, ಗುಡ್ಡ ಗುಡ್ಡಗಳು ಕುಸಿದು ಹೋಗ್ತಾ ಇದ್ದಾವೆ. ಆ ಗುಡ್ಡಗಳು ಅಗಿಬೇಕಾದ್ರೆ ವಜ್ರ ಹಚ್ಚಿ ಅಗಿಬೇಕಾಯ್ತಿತ್ತು, ಹಾದಿ ಮಾಡಬೇಕಾಗ್ತಿತ್ತು. ಅಂಥ ಗುಡ್ಡಗಳು ನೀರಿನ ರಭಸಕ್ಕೆ ಇವತ್ತ ಚೂರು ಚೂರಾಗಿ ಕುಸಿದು ಕುಸಿದು ಹೋಗ್ತಾ ಇದ್ದಾವೆ. ಕಲ್ಲುಗಳೆಲ್ಲ ಮಣ್ಣುಗಳಾಗ್ತಾ ಇದ್ದಾವೆ. ಅಂದ್ರೆ ಒತ್ತಡಕ್ಕೆ ಬಹಳ ಶಕ್ತಿ ಅದ. ಅಂಥ ಒತ್ತಡ, ಅಂಥ ಹಂಬಲ ನಮ್ಮೊಳಗಿದೆಯಾ ಅಂತ ಮೊದಲು ನಾವು ನೋಡ್ಕೊಳ್ಬೇಕು. ಇಲ್ಲದಿದ್ರೆ ಹೆಂಗಾಗ್ತದಂದ್ರೆ ಸುಮ್ಮನೆ ಒಂದಿಷ್ಟು ಪೂಜೆ ಮಾಡಿದ್ವಿ, ಪ್ರಾರ್ಥನೆ ಮಾಡಿದ್ವಿ, ಮತ್ತು ನಮ್ಮ ನಮ್ಮ ಸಂಸಾರದೊಳಗೆ ಮಗ್ನಾದೀವಿ. ನಾವು ಲಿಂಗಾಯತರಿದ್ದೀವಿ ಅಂದ್ಕೊಂಡು, ಲಿಂಗ ಹಾಕ್ಕೊಂಡಿವಿ ಅಂದ್ಕೊಂಡು, ಅಥವಾ ದೇವ್ರ ಭಕ್ತರಿದ್ದೀವಿ ಅಂದ್ಕೊಂಡು ಸ್ವಲ್ಪ ಎಲ್ಲ ಓಡಾಡಿದೀವಿ, ಮಾಡಿದೀವಿ, ನೋಡಿದ್ವಿ, ಪೂಜೆ ಮಾಡಿದೀವಿ. ಆದ್ರೆ ನಮ್ಮ ಪೂಜೆಯ ಹಂಬಲ ವಸ್ತುಗಳು ಬೇಕು ಅನ್ನೋದಕ್ಕೆ ಅದನ್ನೇ ಹೊರತಾಗಿ ದೇವರೇ ಬೇಕು ಅನ್ನೋದಕ್ಕಿಲ್ಲ. ಆ ಒಂದು ದಿವ್ಯಾನುಭವನವನ್ನು ಪಡಿಬೇಕು ಅಂತಕ್ಕಂಥ ಹಂಬಲ ಇದ್ದರೆ, ಹಂಬಲ ಇದ್ದವರಿಗೆ ಜಗತ್ತಿನಲ್ಲಿ ದೊರೆಯದೇ ಇರುವ ವಸ್ತು ಯಾವುದಿಲ್ಲ, ಪರಮಾತ್ಮನೂ ಕೂಡ. ಎಲ್ಲಿ ಹಂಬಲ ಅದನೋ ಅಲ್ಲಿ ಸಿಗುತ್ತದೆ. ಸಿಗದೇ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ನಾವು ಪೂಜೆ ಮಾಡೋದು ಯಾಕಂದ್ರೆ ಈಗಿರೋ ಸುಖ ಇನ್ನೂ ಸ್ವಲ್ಪ ಹೆಚ್ಚಿಗಾಗಲಿ. ಈಗೇನು ಸುಖ ಅದ, ಈಗ ಲಕ್ಷಾಧಿಪತಿ ಇದ್ದೀವಿ, ಮುಂದೇನಾಗಬೇಕು? ಕೋಟ್ಯಾಧಿಪತಿ ಆಗಬೇಕು. ಈಗ ಸಾಹುಕಾರ ಇದ್ದೀವಿ, ಮುಂದೆ ಲಕ್ಷಾಧಿಪತಿ ಆಗಬೇಕು. ಈಗ ಒಂದು ಮಗನೇ ನೌಕರಿ ಆಗ್ಯದ, ಇನ್ನೊಂದು ಮಗನೇ ನೌಕರಿ ಆಗಬೇಕು. ಹಿಂಗೆ ಏನೇನೇನೇನೋ ಬಯಕೆಗಳು ನಮ್ಗೆ ಹೆಂಗಿರ್ತಾವ್ರೆ, ಈಗಿರುವ ಸುಖ ದುಪ್ಪಟ್ಟಾಗಲಿ, ಮೂರು ಪಟ್ಟಾಗಲಿ, ಇಮ್ಮಡಿ ಆಗಲಿ, ನೂರು ಮಡಿ ಆಗಲಿ ಅನ್ನುವ ಪೂಜೆ ನಮ್ಮದಿದೆ ಹೊರತಾಗಿ ಪರಮಾತ್ಮನೇ ಬೇಕೆನ್ನುವ ಪೂಜೆ ನಮ್ಗೆ ಎಂದೆಂದೂ ಇಲ್ಲ. ಅದಕ್ಕೇನೆ ಜನ ಗುಡಿ ಗುಂಡಾರ ಓಡಾಡ್ತಾರೆ, ತೀರ್ಥಕ್ಷೇತ್ರಗಳು ಓಡಾಡ್ತಾರೆ, ಲಿಂಗ ಧರಿಸ್ತೀವಿ, ಪೂಜಾ ಮಾಡ್ತೀವಿ, ಏನೆಲ್ಲ ಇದ್ರೂ ಕೂಡ ಪ್ರಾಣವಹ ಭಕ್ತಿ ಇಲ್ಲ. ಅದೇ ಬೇಕು ಅನ್ನುವ ಭಕ್ತಿ ನಮಗಿಲ್ಲವೇ ಇಲ್ಲ. ಪ್ರವಚನ ನಡೀತಾ ಇತ್ತು, ಒಬ್ಬ ಭಕ್ತ ಕೇಳ್ದ, ಗುರುಗಳೇ ಸ್ವರ್ಗ ನರಕ ಅವ ಅಂತಾರಲ್ಲ, ಆ ಸ್ವರ್ಗ ನಮಗೆ ಸಿಗ್ಲಕ್ಕೆ ಸಾಧ್ಯನಾ ಅಂತ ಕೇಳ್ದ. ಗುರುಗಳಂದ್ರು, ನೀವು ಹೋಗಕ್ಕೆ ತಯಾರಿದ್ದೇನೋ ಅಂದ್ರು. ಇಲ್ಲಿ ಕುಂತವರಲ್ಲಿ ಯಾರ್ಯಾರು ಸ್ವರ್ಗಕ್ಕೆ ಹೋಗ್ಲಕ್ಕ ತಯಾರಿದ್ರೆ ಅವರೆಲ್ಲರ ಕೈ ಎತ್ತರಿ ಅಂದ್ರು.
ಅದರಲ್ಲಿ ಎಲ್ಲರೂ ಕೈ ಎತ್ತಿದ್ರು. ಇವ ನಸೀರುದ್ದೀನ್ ಕುಂತಿದ್ದಲ್ಲೇ ಕೈ ಎತ್ತಲಿಲ್ಲ. ಆಮೇಲೆ ಅಂದರು, ಸ್ವರ್ಗ ಇಲ್ಲಂದ್ರೆ ಬಹುಶಃ ಇವನಿಗೆ ನರಕರ ಬೇಕಾಗ್ಯದನೋ ಅಂತ, ನರಕಕ್ಕೆ ಹೋಗಕ್ಕೆ ಯಾರ್ಯಾರು ತಯಾರಿದ್ರಿ ಅಂದರು. ಆವಾಗ ನೀವು ಕೈ ಎತ್ತಲೇ ಇಲ್ಲ. ಕೊನೆಗೆ ಕೇಳಿದ್ರು ಗುರುಗಳು, ಅಲ್ಲ ನಸೀರುದ್ದೀನ್, ನೀನು ಸ್ವರ್ಗಕ್ಕೆ ಹೋಗ್ತಿ ಅಂದ್ರೂ ಕೈ ಎತ್ತಲಿಲ್ಲ, ನರಕಕ್ಕೆ ಹೋಗ್ತಿ ಅಂದ್ರೂ ಕೈ ಎತ್ತಲಿಲ್ಲ, ನಿನ್ನ ಮನಸ್ಸರ ನಿನ್ನ ಬಯಕೆರ ಏನದ ಅಂದ್ರು. ಅದೇನಿಲ್ರಿ ಗುರುಗಳೇ, ಸುಮ್ಮ ಮನಸ್ಸು ಬರ್ಲಾಗ್ಯದ, ಹೋಗ ಕಡರ ಮಟ್ಕರ ಹೋಗಂದ್ರು ಕೇಳಕ್ಕೆ ಬಂದಿನ. ನನ್ನ ಹೆಂಡ್ತಿ ಹೇಳ, ಗುರುಗಳು ಹೇಳೋದು ಮುಗೋಣ ಸೀದಾ ಮನೆಗೆ ಬಾ ಅಂದಾಳ ಅಂತ. ನನಗೆ ಸ್ವರ್ಗನೂ ಬೇಡ ನರಕನೂ ಬೇಡ, ಸೀದಾ ಮನೆಗೆ ಬಾ ಅಂದಾಳ ಅಂತ. ಹಿಂಗಿರ್ತದೆ ನಮ್ಮದು. ಸ್ವಲ್ಪ ಸ್ವಲ್ಪ ಮಾಡೋದದ, ಸ್ವಲ್ಪ ಕೇಳೋದದ, ಸ್ವಲ್ಪ ನೋಡೋದ, ಸ್ವಲ್ಪ ಓದೋದದ, ಹಿಂಗೆ ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲೋ ಒಂದಿಷ್ಟು ಏನಾರ ಸಿಗಲಿ ಅನ್ನೋದಕ್ಕೆ ಬಯಕೆ ಹೊತ್ತು ಮಾಡ್ತಕ್ಕಂಥ ಪೂಜೆ ಅದು ನಿತ್ಯಲಿಂಗಾರ್ಚನೆ ಅಲ್ಲ. ಒಲವಿಲ್ಲದ ಆ ಪೂಜೆ, ನೇಹವಿಲ್ಲದ ಆ ಮಾಟ. ಚಿತ್ರದ ರೂಹು ಕಾಣಿರಣ್ಣ, ಚಿತ್ರದ ಕಬ್ಬು ಕಾಣಿರಣ್ಣ. ಅದಕ್ಕೆ ಆದರೆ ಬಸವ ಭಕ್ತಿ ನೋಡ್ಬೇಕು. ನಿತ್ಯಲಿಂಗಾರ್ಚಕನು ಅಂತ ಅಕ್ಕ ಯಾಕೆ ಹೇಳ್ತಾಳೆ ಅಂತ ಕೇಳಿದ್ರೆ, ತನ್ನ ಮರೆತ ಪೂಜೆ ಬಸವಣ್ಣನವ್ರದ್ದು. ಜಗತ್ತು ಮರೆತದ್ದಲ್ಲ, ಸಂಸಾರ ಮರೆತದ್ದಲ್ಲ, ಸುಖ ಮರೆತದ್ದಲ್ಲ, ಸಂಪತ್ತು ಮರೆತದ್ದಲ್ಲ, ತನ್ನನ್ನೇ ತಾನು ಮರೆತ ಪೂಜೆ ಅದು ನಿತ್ಯಲಿಂಗಾರ್ಚನೆ. ವಾರವೆಂದರಿಯೇ, ದಿನವೆಂದರಿಯೇ, ಏನೆಂದರಿಯೇನಯ್ಯ, ಇರುಳೆಂದರಿಯೇ, ಹಗಲೆಂದರಿಯೇ, ಏನೆಂದರಿಯೇನಯ್ಯ, ನಿಮ್ಮುವ ಪೂಜಿಸಿ ಎನ್ನುವ ಮರೆದೆ ಕೂಡಲ ಸಂಗಮ ದೇವ. ವಾರವೆಂದರಿಯೇ, ದಿನವೆಂದರಿಯೇ. ಈಗ ನಮ್ಮ ಕೆಲವ್ರಿಗೆ ಲಾಕ್ಡೌನ್ದೊಳಗೆ ಮನ್ಯಾಗೆ ಇರೋದ್ರಾಗ ಡೇಟ್ ಗೊತ್ತಿಲ್ಲ, ವಾರ ಗೊತ್ತಿಲ್ಲ. ಯಾವ ವಾರ ಅದಾರಿ ಅಂದ್ರೆ ನೋಡ್ಬೇಕ್ರಿ ಕ್ಯಾಲೆಂಡ್ರ್ ಅಂತ. ಹೌದೇನಿಲ್ಲ? ಟೈಮ್ ಎಷ್ಟಾಗಿದ್ರಿ? ಟೈಮ್ ಇಲ್ಲ, ಟೇಬಲ್ ಇಲ್ಲ, ವಾರ ಇಲ್ಲ, ದಿನ ಇಲ್ಲ. ಎದ್ರೊಳಗೆ ಮಗನಾಗಿವಿ? ಉಣ್ಣೋದು, ಓಡೋದು, TV ನೋಡೋದು, ಆನಂದವಾಗಿರೋದು. ಇದೇ ಸುಖದೊಳಗೆ ವಾರ ದಿನ ಮರ್ತೋಗಿವಿ ನಾವು. ಹಂಗೆ ಬಸವಣ್ಣನವರು ಎದರಲ್ಲಿ ಮರ್ತಿದ್ರಂತೆ? ಲಿಂಗ ಪೂಜೆ. ನಿಮ್ಮುವ ಪೂಜಿಸುವಲ್ಲಿ ಎನ್ನುವ ಮರೆದೆ ನೋಡ. ಅವ್ರ ಶಬ್ದನೇ ಭಾಳ ವಿಶಿಷ್ಟ. ನಿಮ್ಮ ಪೂಜಿಸುವಲ್ಲಿ ಅನ್ನುವ ಸೌಂದರ್ಯನೇ ಬೇರೆ, ನಿಮ್ಮುವ ಪೂಜಿಸುವಲ್ಲಿ ಅನ್ನೋದು ಬೇರೆ. ವಾರವೆಂದರಿಯೇ, ದಿನವೆಂದರಿಯೇ. ನಾವು ವಾರ ನೋಡಿ ಪೂಜೆ ಮಾಡ್ತೀವಿ, ದಿನ ನೋಡಿ ಪೂಜೆ ಮಾಡ್ತೀವಿ, ಹಗಲು ನೋಡಿ, ಟೈಮ್ ನೋಡಿ, ಮುಹೂರ್ತ ನೋಡಿ. ಭಾಳ ಆಶ್ಚರ್ಯ ಅನಿಸ್ತದೆ. ಇಂಥ ಮುಹೂರ್ತದೇ ಆಗ್ಬೇಕು, ಇಂಥದ್ರೊಳಗೆ ಆಗ್ಬೇಕು. ಯಾರ ಪೂಜೆ? ಯಾರಿಗಾಗಿ? ಯಾರಿಗೆ ದೇವ್ರು ಅನ್ಕೊಂಡಿವೋ ಅವ್ರ ಪೂಜೆನೇ ಇಂಥದ್ರೊಳಗೆ ಆಗ್ಬೇಕು. ಇಂಥದ್ರೊಳಗೆ ಆಗ್ಬೇಕಂದ್ರೆ ಆ ಕಾಲ ದೊಡ್ಡದ, ಈ ದೇವ್ರ ದೊಡ್ಡವನ ವಿಚಾರ ಮಾಡಿವ ಎಂದಾರ. ಕಾಲ ದೊಡ್ಡದ, ದೇವ್ರ ದೊಡ್ಡವನ. ಆ ಟೈಮೇ ಭಾಳ ಬಲವಾನ, ಟೈಮೇ ಭಾಳ ದೊಡ್ಡದ ಅನ್ನಂಗಾಯ್ತು. ಕಾಲ ಯಾರು ನಿರ್ಮಾಣ ಮಾಡ್ಯಾರ?
ದೇವ ನಿರ್ಮಾಣ ಮಾಡ್ಯಾನ. ಆದ್ರೆ ಇವತ್ತು ಆ ಕಾಲ ದೇವರನ್ನು ಆಳ್ತದ. ದೇವರ ಗುಡಿ ಶಂಕುಸ್ಥಾಪನೆ ಮಾಡ್ಬೇಕಾದ್ರೆ ಇಂಥದೇ ಗಳಿಗೆಯಲ್ಲಿ ಟೈಮ್ ಹಚ್ಕೊಂಡು ಕುಂತಿರ್ತಾರೆ. ಆ ಸಮಯ ಅತ್ತ ಇತ್ತು ಆಯಿತು ಅಂದ್ರೆ ಅನಿಷ್ಟ ಆಯ್ತದ. ಯಾರಿಗೆ? ದೇವ್ರಿಗೆ ಅನಿಷ್ಟ ಆಗ್ತದೆ. ಎಂತಹ ಹುಚ್ಚುತನ ಅದ ನಮಗೆ ದೇವರ ಬಗ್ಗೆದೊಳಗೆ. ಎಂತೆಂಥ ದೊಡ್ಡೋರು ಇದ್ದೀವಿ ಅದ್ರೊಳಗೆಲ್ಲ, ಎಂತೆಂಥ ಅರ್ಚಕರು, ಎಂತೆಂಥ ಪುರೋಹಿತರು, ಎಂತೆಂಥ ಯೂನಿವರ್ಸಿಟಿ ಡಿಗ್ರಿ ತಗೊಂಡವರು. ಸ್ವಲ್ಪ ಆದರೂ ಮೆದುಳಿಗೆ ಕೆಲಸ ಕೊಡ್ತೀವ? ಎಲ್ಲ ಸಮಯದಲ್ಲೂ ದೇವರದಾನ, ಎಲ್ಲ ಕಾಲದಲ್ಲೂ ದೇವರದನ, ಎಲ್ಲ ಸ್ಥಳದಲ್ಲೂ ದೇವರದನ, ಉಸಿರು ಉಸಿರಿನಲ್ಲಿ ಪ್ರತಿ ಕ್ಷಣ ದೇವರದನ. ದೇವರು ಇಲ್ಲದೆ ಇರುವ ಜಗತ್ತಿರ್ಲಿಕ್ಕೆ ಉಂಟಾ? ದೇವ್ರು ಇಲ್ಲದೆ ಇರುವ ಒಂದು ಕ್ಷಣ ದೇವರಿಲ್ಲ ಅಂದ್ರೆ ಈ ಜಗತ್ತು ನಡೀಲಿಕ್ಕೆ ಸಾಧ್ಯ ಆಗ್ತದೆ? ಅಂಥ ದೇವನಿಗೆ ಕಾಲ ಬಂಧನದಲ್ಲಿ ಬಂಧಿಸಿ ಬಿಡ್ತೀವಲ್ಲ. ಇಂಥ ಮುಹೂರ್ತದಲ್ಲಿನೇ ಪೂಜಾ ಮಾಡ್ಬೇಕು, ಸೋಮವಾರನೇ ಮಾಡ್ಬೇಕು, ಹುಣ್ಣಿಮೆ ದಿನನೇ ಮಾಡ್ಬೇಕು, ಇಂಥ ಗಳಿಗೆಯಲ್ಲಿನೇ ಮಾಡ್ಬೇಕು. ಇಲ್ಲದಿದ್ರೆ ಕೆಡಕಾಗ್ತದೆ. ಇದು ಎಂಥ ಹುಚ್ಚುತನದ ನಾವು ವಿಚಾರ ಮಾಡ್ಬೇಕು. ದೇವ ಪೂಜೆ ಮಾಡೋರು ಹೋಗ್ಲಿ, ದೇವ್ರಿಗೆ ಕೆಡಕಾಗಲ್ರಿ, ನಮಗ್ ಕೆಡಕಾಗ್ತದೆ ಇಂಥ ಟೈಮ್ ಮೀರಿದ್ರಂದ್ರೆ. ದೇವ ಪೂಜೆ ಮಾಡುವವನಿಗೆ ಕೆಡಕಾಗ್ತದ ಅಂತ ಕೇಳಿದ್ರೆ ಮಾಡಿಸ್ಕೊಳ್ಳುವಾತ ದೇವ್ರ ಹೆಂಗಾಗ್ತಾನೆ? ಮಾಡುವಾತ ನೀವು ಮಂಗಲಮಯ ಅದನ ದೇವ್ರಂದ್ರ. ಮಂಗಲಮಯ ಅದನ ಅಂದ್ರೆ ಯಾವಾಗ ಮಂಗಲಮಯ ಅದನ? 10 ಗಂಟೆ ಮಂಗಲಮಯ ಅದನ, 11 ಗಂಟೆ ಅಮಂಗಲದನೇನು? 12 ಗಂಟೆ ಅಮಂಗಲದನ, 1 ಗಂಟೆ ಮಂಗಲದನೇನು? ಸದಾ ಮಂಗಲ ಇರ್ತಕ್ಕಂಥವ. ಹಾಡ್ತೀವಿ, ಶ್ಲೋಕ ಹೇಳ್ತೀವಿ, ಸದಾ ಸರ್ವಕಾಲದಲ್ಲಿಯೂ ಮಂಗಲಮಯನಾದ ಪರಮಾತ್ಮ ಅಂತ ಹಾಡ್ತೀವಿ. ಮತ್ತು ಮಾಡುವಾಗ ಅವನು ಒಂದು ಟೈಮ್ ಬಾಂಡ್ ಇಡ್ತೀವಿ. ಬಸವಣ್ಣನವ್ರು ಹೇಳ್ತಾರೆ, ಕೇಳ್ರಿ ಎಷ್ಟು ಚೆಂದಾಗಿ ಹೇಳ್ತಾರೆ. ಅದಕ್ಕೇನೆ ಈ ಲೋಕದಲ್ಲಿ ಬಸವ ತತ್ವ ಬರಬೇಕು, ಬಸವಣ್ಣನವರ ವಚನಗಳು ಜೀವನದಲ್ಲಿ ನಡೆನುಡಿಯಲ್ಲಿ ಬರಬೇಕು, ಅದರಲ್ಲಿ ಮುಖ್ಯವಾಗಿ ಆಡಳಿತದಲ್ಲಿ ಬರಬೇಕು, ಭಾಳ ಮುಖ್ಯ ಅದು. ಎಷ್ಟು ಹುಚ್ಚತನ ಅಂದರೆ ಒಂದು ಪ್ರವೇಶ ಮಾಡೋಕೆ ಟೈಮ್ ಬೇಕು, ಪೂಜಾ ಮಾಡೋಕೆ ಟೈಮ್ ಬೇಕು, ಜಪ ಮಾಡೋಕೆ ಟೈಮ್ ಬೇಕು. ವಾರವೆಂದರಿಯೇ, ದಿನವೆಂದರಿಯೇ, ಹಗಲೆಂದರಿಯೇ, ಇರುಳೆಂದರಿಯೇ, ನಿಮ್ಮುವ ಪೂಜಿಸಿ ಎನ್ನುವ ಮರೆದೆ. ನಾನು ಮರ್ತು ಹೋಗ್ಬೇಕು, ಅವನೇ ಉಳಿಬೇಕು, ನಾನು ಅಳಿಬೇಕು, ಅವನು ಉಳಿಬೇಕು.